ಸೊ ಈ ಕವರ್ ನೋಡಿ, ಯಾರೋ ಮೆಲ್ಲ cake ತೆಗಿತಿದ್ದಾರೆ ನೋಡಿ.
Hi friends, welcome back to the channel. ಹೇಗಿದ್ರೆ ಎಲ್ಲರೂ? ಸೊ ಇವತ್ತಿನ ವ್ಲಾಗ್ಗೆ ಎಲ್ರಿಗೂ welcome ಅಂತ ಹೇಳ್ತಾ ಈವ್ನಿಂಗ್ ಈ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಿದ್ದೇನೆ. ಈಗ ತಾನೇ ಮಳೆ ಸ್ವಲ್ಪ ನಿಂತಿದೆ. ಸೊ ವೆದರ್ ಅಂತೂ ಕೂಲ್ ಆಗಿದೆ. ಮಳೆಗಾಲದಲ್ಲಿ ನೇಚರನ್ನು ನೋಡೋದೇ ಖುಷಿ ಅಲ್ವಾ? ಸೊ ಈವ್ನಿಂಗ್ ಟೈಮ್ಗೆ ಕ್ವಿಕ್ ಆಗಿರೋ ಒಂದು ಸ್ನ್ಯಾಕ್ ರೆಸಿಪಿನ ನಾನು ನಿಮ್ಮ ಜೊತೆ share ಮಾಡ್ತಾ ಇದ್ದೀನಿ.
ಸೊ ಕ್ವಿಕ್ ಆಗಿರೋ ಒಂದು ಸ್ನ್ಯಾಕನ್ನು ಮಾಡುವ ಅಂತ. ಸೊ ನಾನಿಲ್ಲಿ ಕಾರ್ನ್ ತಗೊಂಡಿದ್ದೇನೆ. Smashed potato with some onion, green chilli and coriander leaves. So quick ಆಗಿ ಒಂದು ಕಾರ್ನ್ ಆಲೂ ಟಿಕ್ಕಿ ಮಾಡುವ ಅಂತ. ಸೊ ಮೊದಲಿಗೆ ನಾನಿಲ್ಲಿ ಕಾರ್ನನ್ನು ಹಾಕ್ಕೊಳ್ತಿದ್ದೇನೆ. ಸೊ ಇದಕ್ಕೀಗ ಸ್ಮ್ಯಾಶ್ ಮಾಡಿಕೊಂಡಿರೋ ಆಲೂಗೆಡ್ಡೆ, ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಸಣ್ಣದಾಗಿರ್ತಕ್ಕಂಥ ಗ್ರೀನ್ ಚಿಲ್ಲಿ, ಇದರೊಟ್ಟಿಗೆ ಇದಕ್ಕೆ ಸ್ವಲ್ಪ ಜೀರಾ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ಚಿಲ್ಲಿ ಪೌಡರ್, ಅದರೊಟ್ಟಿಗೆ ಸ್ವಲ್ಪ ಕಾರ್ನ್ಫ್ಲೋರ್. ಇದೆಲ್ಲವನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಇದನ್ನು ನೀವು ಈಗ ಕೆಲವೊಂದು ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಆಲೂ ಟಿಕ್ಕಿ ಚೀಸ್ ಬಾಲ್ಸ್ ಅಂತ ಮಾಡ್ತಾರೆ. ಸೊ ಬಾಲ್ ಆಕಾರದಲ್ಲಿ ಮಾಡಿ ಅದಕ್ಕೆ ಒಳಗಡೆ ಚೀಸ್ ಹಾಕಿ ಕೂಡ ಮಾಡ್ಬೋದು. ನಾನು ಇದನ್ನು ಪ್ಲೇನಾಗಿ ಮಾಡ್ತಿದ್ದೇನೆ, ಇಷ್ಟೇ ಒಳ್ಳೆಯದಾಗತ್ತಂತ. ಸೊ ನೀವು ಆ ರೀತಿ ಕೂಡ ಟ್ರೈ ಮಾಡ್ಬೋದು. ಸೊ ಇದನ್ನೀಗ ಫ್ರೈ ಮಾಡೋಣ. ರೆಡಿ ಆಯ್ತು ನೋಡಿ. ಈ ರೀತಿ ಕೂಡ ಮಾಡಿ ನೀವು ಫ್ರೈ ಮಾಡ್ಬೋದು. ಸೊ ರೆಡಿ ಆಯಿತು ಆಲ್ಮೋಸ್ಟು. ಇಷ್ಟೇ, ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿದ್ದೇನೆ. ಸೊ ಈಗ ಇದನ್ನು ಫ್ರೈ ಮಾಡೋಣ. ಸೊ ಇದನ್ನೀಗ ಫ್ರೈ ಮಾಡ್ಕೊಳ್ಳೋಣ ಒಂದೊಂದೇ ಆಗಿ.
ಎರಡು ಸೈಡ್ ಕೂಡ ಫ್ರೈ ಮಾಡ್ಕೋಬೇಕು. ಸೊ ಇವತ್ತು ಟೀ ಜೊತೆಗೆ ಆಲೂ ಕಾರ್ನ್ ಟಿಕ್ಕಿ.
ಕಲ್ಸಿ ಕಲ್ತೀನಿ ಅದು ಸುಬೀರ್ಗ ನಾನು ಸುಬೀಗ.
ಒಬ್ಬರು ತಿಂದಾಯ್ತು, ಈಗ ನೋಡಿ ಇನ್ನೊಬ್ಬರಿಗೆ comment ಹೊಡೆಯುವುದು.
ಒಳ್ಳೆದುಂಟು.
ಒಳ್ಳೇದುಂಟಾ?
ಸಾಸು ಸೇರಿಸಿ ತಿಂದರೆ ಒಳ್ಳೆದಾಗ್ತದೆ.
ಒಬ್ಬರದು ಖಾಲಿ ಆಯ್ತಾ ಅಂತ. ಅಪ್ಪನಿಗೆ ಇಷ್ಟ ಆಗಲಿಲ್ಲ.
ಶುಗರ್ ಬರ್ತದೆ.
ಶುಗರ್ ಹೇಗೆ ಬರೋದು ಅದು ಕಾರ್ನಲ್ಲಿ?
ಕನ್ಗೆರನ್ನು.
ನಾನು ರೆಡಿಯಾಗಿ ಹೊರಟಿದ್ದೇನೆ. ಎಲ್ಲಿ ಗೊತ್ತುಂಟಾ? ನನ್ನ ಸಿಸ್ಟರ್ ಇನ್ ಲೋ ಮಗಳ birthday party ಇದೆ. ಗ್ರ್ಯಾಂಡ್ ಏನಿಲ್ಲ, ಸಿಂಪಲ್ ಆಗಿ. ಆದರೂ ನಾವು ಕೂಡ ಸಿಂಪಲ್ ಆಗಿ ಹೊರಟಿದ್ದೇವೆ. So let's go. ಮಳೆ ಆಗ ತಾನೇ ನಿಂತಿದೆ, ಸ್ವಲ್ಪ ಮಳೆ ನಿಂತಿತ್ತು. ವೆದರ್ ನೋಡಿ, ಫುಲ್ ಫಾಗಿ ವೆದರ್. ಈ ಗುಡ್ಡ ನೋಡಿ, ಕಾಣ್ತಾನೆ ಇಲ್ಲ, ಫುಲ್ ಫಾಗಿ. ಸೊ ಇಲ್ಲಿಂದ ಆ್ಯಕ್ಚುಲಿ ಮ್ಯಾಂಗ್ಳೂರ್ ಏರ್ಪೋರ್ಟ್ ಕಾಣ್ತದೆ, ಆದರೆ ಇವತ್ತೆಂತ ಕಾಣ್ತಿಲ್ಲ. ते रेनबो बरें दिसता.
Mm, okay.
मागीर ते एक ते सेम न्ही, ओपन कर.
काडूंक जाता न्ही.
ನೋಡಿ, ಇವಳದೆ ಬರ್ಡೇ ಇವತ್ತು. ನಾವು ರೀಚ್ ಆದ್ವಿ. ಸೊ ಅವಳಿಗೆ ಸಣ್ಣ ಒಂದು ಗಿಫ್ಟ್ ತಂದಿದ್ದೇನೆ ನೋಡು, ಓಪನ್ ಮಾಡುವ. ಓಪನ್ ಓಪನ್. ಅವನಿಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಉಂಟು ಇವಳಿಗಿಂತ.
Oh wow, what is that?
ಹಾಂ, ನಾನು ಪ್ಯಾಕ್ ಮಾಡಿ ಒಟ್ಟರಷ್ಟು ಪ್ಯಾಕ್ ಎಲ್ಲ ಅದು.
This is so soft.
Give, I'll open it. No, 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 no.
Oh, it's a pouch. What is this?
That is for you. This is one.
What?
This one.
A note? <gasps> Oh my god, it's so soft.
ಹಾಂ, that is for show it here.
This is so cute.
Did you like it?
Yeah.
Ah, this is for Cleon.
I got two pouches. Oh my god. It's... You got the one you wanted.
Open, open. Open, Cleon. Open it. Ah.
I don't know what that is.
Oh bus Bus.
This is as excited <laughs> as I can.
Like जाले ಕ್ಯಾಲಿ ಕ್ಲಿಯೋನಾಕ್ तुजो स्पायडरमॅन मेळो ना म्हाका.
Wait, musto. Wait. I already never find it.
Have one.
ನೋಡಿ, ಶಲ್ಲು ಇದ್ದಾರೆ, ಸೋನಿ ಇದ್ದಾರೆ.
ನಾವು excitement ಅಲ್ಲಿ ನೋಡ್ತಾ ಇದ್ದೇವೆ.
I mean,
ಓ, ಗಿಫ್ಟ್ ತಂದದವರಿಗೆ ಇವರು ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ನೋಡ್ತಿದ್ದಾರೆ ಇಲ್ಲಿ.
ಅಂಕ ದೀಪ್ ಕುಳಿತಾವ್.
what am I? It's kind. It's not
ನಾ ಕಾಣ್ನೆ ದೋರಿ ಏತ್ ನೇಮುನ್.
ಹಾ ವೈ.
ಹಾ ಖುಷಿ.
I'm gonna tie my hair.
ಹಾ, ಹಂಗೆ ಅವ ಬಂತ ಕೋಮಣ್ ತಂತು ನೋಡು.
You don't have much hair.
ಶಲ್ಲುಗೆ ಇಷ್ಟ ಆಯ್ತಂತದ್ದು ಸ್ಟೇಷನರಿ.
ಅಮ್ಕ ಎಂತ ಒಳ್ಳೆ ವಿಷಯ ಇಲ್ಲ ಅನ್ನಿಸ್ತಾನ ಅಶದ್ರ ವೈ.
ಮತ್ತೆ ಒಂದು ಸ್ಕ್ರಂಚಿ ನೇ. ನಮ್ಗೆ ಇಂಥದ್ರಲ್ಲಿ ಯಾರು ಕೊಡ್ತಿರ್ಲಿಲ್ಲ. ನಮ್ಗದಲ್ಲ, ಕೈವಾರ ಬಾಕ್ಸ್ ಅಂತ ಒಂದು ಕಂಪಾಸ್ ಬಾಕ್ಸ್ ಸಿಕ್ತಿತ್ತು.
ಹಾ, ಅದು ಸಿಗುದೇ ಒಂದು ಎಕ್ಸೈಟ್ಮೆಂಟ್.
ಅದೇ ಅದು ಒಂದು ಕ್ಲಾಸಲ್ಲಿ ಸಿಕ್ಕಿದ್ರೆ ಒಂದು ಮೂರು ವರ್ಷ ಅದೇ. ಅದೊಂದು ಚಂದ ಉಂಟು, ಅಂದ್ರೆ ಸ್ಕೂಲ್ ಬಸ್ ತರ ಉಂಟಲ್ಲ ಅದು. ನಂಗೆ ಇದು ತುಂಬಾ ಇಷ್ಟ ಆಯ್ತು. ಇದ್ರಲ್ಲಿ ತುಂಬಾ ಆಪ್ಷನ್ ಇತ್ತು ಆಕ್ಚುಲಿ. ಮತ್ತೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ನೋಡಿ. This is nice.
ಇಲ್ಲ.
ಹಾ,
Mommy, you keep hitting me.
So ಈ ಕವರ್ ನೋಡಿ, ನಾನೇ ಮಾಡಿದ್ದು ಕಸ್ಟಮೈಸ್. ಇದ್ರ video ನಾನು ಹಾಕ್ತೇನೆ ನೋಡಿ. Something like this. This is made from my wedding invitation ನೋಡಿ.
I wasn't aiming for that.
ಸೊ ನಾವಂತೂ ಬೇಗನೆ ರೀಚ್ ಆಗಿದ್ವಿ. ಗೆಸ್ಟ್ ಬರಲಿಕ್ಕೆ ಸ್ವಲ್ಪ ಟೈಮ್ ಇತ್ತು. ವೆಯ್ಟ್ ಮಾಡುವ ಟೈಮಲ್ಲಿ ಇಲ್ಲಿ ನೋಡ್ಬೋದು ಮಕ್ಕಳ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಸೊ ಅವರು ಹೇಳಿದಾಗೆ ನಾವು ಕೇಳಬೇಕಾಗತ್ತೆ ಸಮ್ ಟೈಮ್. ಸೊ ಇಲ್ಲಿ guess the drink name, guess the movie name ಅಂತ ನಮ್ಮ ಜೊತೆನೇ ಒಂದೊಂದು ಟೀಮ್ ಮಾಡಿ ಆಟ ಆಡ್ತಿದ್ದೀವಿ.
Next next
so ಆ ವಿಡಿಯೋವನ್ನು ಕೂಡ ನೀವು ಇಲ್ಲಿ ನೋಡ್ಬೋದು.
Red Bull. आम्ही सांगला. नो नो, आता आम्ही फर्स्ट सांगले हांवें शल्लून.
What, what, what?
Three times and write down your
Online quiz game.
Me.
favorite drink.
Me.
We'll give you a shout out in an upcoming video.
दांत गेला तुझे.
As for this drink,
Fanta.
Find out.
You are the last one to guess, Cleon.
Last.
You are the last one.
For me, last. For me, last. No, I was last.
You are the last one.
I was last. Coin mele.
Next question.
तुमचं monkey asa?
can you name this drink?
Strawberry milkshake. I said first.
Strawberry milkshake.
I said first. I said first. I said it with a heart attack.
ಏ ಆ
You already.
Black, black demon sack.
Monster.
ಮಾನ್ಸ್ ಮಾನ್ಸ್
No.
Mountain Dew, ne Monster.
Mountain Dew.
<laughs> ಇದು ಯಾರಿಗೂ ಗೊತ್ತಿಲ್ಲ.
Mountain Dew.
Monster Energy.
Monster Energy.
Monster was right.
<laughs> ಕ್ಲಿಯಾನ್ ಸಲ್ವಾಲೋ.
Do you know what this drink is called?
Take some more. Uh, Kool-Aid.
Kool-Aid.
Full bat battery battery
Cool.
Kool-Aid.
First aid.
Coca-Cola.
bat ಆ Coca Cola ಕಶೆ.
Kool-Aid. It's Kool-Aid. Coca-Cola. I don't know.
Kool-Aid.
I was right. I was right. I was
ಒಳ್ಳೆ ಇಲ್ಲ already.
No, I promise. No.
Your answer.
Next one, Sun Lipty, Sun
Sun Lipsta.
Sun
Lipton, Sun Sun Lipty, Sun Kiss ನೀ.
Mobile. Sun Kiss.
Sunkist.
ಅವೇ ಸಂಗ್ಲ, ಅವೇ ಸಂಗ್ಲ, ಅವ ಇಲ್ಲೇ ಲಕ್ಯ.
Fifty one.
Can you recognize this drink?
Lipton, Lipton,
Lipton, Lipton, Lipton, Lipton.
What's that? Lipton. Lipton.
Lipton.
Lipton.
ಇದೆಲ್ಲರೂ ಗೆಸ್ ಮಾಡಿದ್ರಿ. ಈಗ Sony ಅವ್ರು ಎಂತ ಗೆಸ್ ಮಾಡ್ತಿಲ್ಲ ಇಲ್ಲಿ.
No, No, I guess
ಹಾ, continue six years.
No,
Guess for this one.
Doctor.
Doctor Chilli,
Doctor Chilli.
Doctor Pepper. Doctor Pepper. Doctor Pepper. I I watched it in a video. Oh,
Cleon.
Doctor Pepper.
Doctor Pepper,
oh diet.
Okay, ಗೊತ್ತು.
Doctor Chilli. ನಂದು ಮತ್ತೆ ಶಲ್ಲಿ
I watched this in English
Can you guess which
ದೋಸೆ doctor Chilli.
Matter.
drink this emoji?
Emotions. Emotions. Inside Out.
No.
Emotions are Inside Out. I don't know.
Elemental. No, that's smiley colors, not that.
No, this is Inside Out. Ah, I got it.
Inside Out.
Question inside.
There's also the emotion.
Can you guess the movie from the emojis?
ಕಶನಿ
Home Alone.
Home Alone.
Oh, come on.
Home Alone.
ತಾನೇ ಪೊಯ್ಲೆತ್ತ ಪೊಳಿಲ್ಲ, ಏಯ್ ಪೊಳಿಲ್ಲ ತಾನೆ.
Home Alone.
No!
We'll see, we'll see, we'll see.
How do you know that? It's a it's a random dude in a house. Baby.
Baby boy.
No, it's baby boy.
Wow. Boss.
Yeah.
Shaba ते पळिलाय रे, तू चीट करते.
ಪೊಳೆಲ್ಲ.
These emojis.
Finding Nemo. Finding Nemo.
Name that one, Peter.
Very good.
It's like Finding Nemo. Aquaman. Finding Nemo.
Search search ಗೊತ್ತದೆ.
Finding Nemo.
ಏ
And a big fight shark.
Which movie is this?
Next one.
Frozen. I said frozen. One hundred percent Frozen.
ನಾವು ಗೇಮಲ್ಲಿ ಇಲ್ಲ ಈಗ.
Jester. Joker or Jester? It's Joker or Jester? Jester's also good.
ತೊಚ್ಚೆ correct joker ಅಷ್ಟೇ.
It could be Joker or Jester. Jester.
Joker mostly.
Oh, don't tell me it's a movie. Nigeria.
ಸೀದಾ ಎಕ್ಸೈಟ್ಮೆಂಟ್ ನೋಡಿ, ಎಕ್ಸೈಟ್ಮೆಂಟ್. ಸೋತ್ರು ಎಕ್ಸೈಟ್ಮೆಂಟ್, ಗೆದ್ರು ಎಕ್ಸೈಟ್ಮೆಂಟ್. ಸೈಡ್ ಅಲ್ಲಿ ಇದ್ದಾರೆ, ಕುತ್ಕೊಳ್ಳಿಕ್ಕೆ ಬಿಡುದಿಲ್ಲ ಇಲ್ಲಿ.
ಕಾಲೆ
South Africa.
ಕಂಚದೆ
South Africa.
This one.
Denmark. Sweden.
ಶಬ್ಬಾ, ತು ಹಿಂಗೆ ಅಸ ಜಲ್ಲೋಯ್ ರೇ, ತು ಹಿಂಗೆ ಅಸ ಜಲ್ಲೋಯ್.
Who the? Switzerland.
Hi bye ಸೆಕೆಲ್ cake ಅಸ.
Got it.
ಆಹಾ.
Normal.
Happy birthday to you. Happy birthday to you.
Happy birthday, happy birthday, happy birthday to you. ಶಲ್ವರ birthday ಅಲ್ಲ, ಅವ್ರು cake ಕಟ್ ಮಾಡ್ತಿದ್ದಾರೆ.
Yeah, I get all the stickers. Hey, wait, is that pearl?
Leon, come again.
Is the pearl? Oh, the cake looks nice.
Eat eat Cali. ಯಾರೋ ಮೆಲ್ಲ cake ತೆಗಿತಿದ್ದಾರೆ ನೋಡಿ ಇಲ್ಲಿ, ನೋಡಿ ನೋಡಿ.
Cut cut cut.
ಶಲ್ಲು ಯಾವುದೋ video ನೋಡಿ ಬಂದಿದ್ದಾರೆ ಹಾಗೆ ಕಟ್ ಮಾಡ್ಬೇಕಂತ, ಬಟ್ ಆಗ್ಲಿಲ್ಲ, ಫ್ಲಾಪ್ ಆಯ್ತು.
Actually starting
Perfect cut.
Successful.
मुझे ಬರ್ಡೇ ಬರೆದಿತ್ತೆ.
ಟಿಶ್ಯೂ ದಿವ್ಯಾ
ಪುರೋರೆ ಪುರೋರೆ. ನಾವು cake ತಿನ್ನುವ ಸ್ಟೈಲ್ ನೋಡಿ, ಒಂದೇ ಪ್ಲೇಟಲ್ಲಿ ಇಬ್ಬರು, ಇಬ್ಬರಲ್ಲ ಇನ್ನೊಬ್ಬರು ಬರ್ತಿದ್ದಾರೆ.
ಇದು ಇವರಿಗೆ ಖಾಲಿ ಪ್ಲೇಟ್,
ಮೂರನೇವರು ನಂಗೆ ಖಾಲಿ ಪ್ಲೇಟ್ ಕೊಡೋದು ನೋಡಿ, ಎಂತ ಅನ್ಯಾಯ. ಇದೆಂತ ನಿಮ್ಗೆ?
ಖಾಲಿ ಪ್ಲೇಟ್.
ಎರಡು ಕೇಕನ್ನು ಒಂದೇ ಪ್ಲೇಟಲ್ಲಿ ಹಾಕಿ ನಾವು ತಿಂತಿದ್ದೇವೆ. ಸೊ ಸ್ಟಾರ್ಟರ್ಸ್ ತಿನ್ನುವಾಗ ಚಲ್ಲಿ ಒಂದು ಡೌಟ್ ಬಂತು, ಇದು ಪ್ಲೇಟ್ಸ್ ಅಲ್ಲಿ ಹೀಗೆ ಇರುತ್ತಲ್ಲ ನೋಡಿ, ಹೀಗೆ ಇರುತ್ತೆ ಯಾಕೆ ಅಂತ.
ಗೊತ್ತಿದ್ರೆ comment ಸೆಕ್ಷನ್ ಅಲ್ಲಿ comment ಮಾಡಿ.
ಅವರಿಗೆ ಆನ್ಸರ್ ಬೇಕಂತ ಯಾಕೆ ಅಂತ. ಬಟ್ ಅದೇ ನನ್ನ ಪ್ಲೇಟಲ್ಲಿ ನೋಡಿದ್ರೆ ಇಲ್ಲಿ ಉಂಟು ನೋಡಿ, ಈ ಪ್ಲೇಟಲ್ಲಿ ಸೈಡಿಗೆ ಉಂಟು, ಒಂದೊಂದು ಪ್ಲೇಟಲ್ಲಿ ಒಂದೊಂದು ಕಡೆ ಇದೆ. ಇದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಥವಾ ಇದಕ್ಕೆ ಏನಾದರೂ ಸ್ಪೆಸಿಫಿಕ್ ಆಗಿ ಹಿಂಗೇನೆ ಇರ್ಬೇಕಂತ ಮಾಡ್ತಾರ ಗೊತ್ತಿಲ್ಲ. ಸೊ ಗೊತ್ತಾದ್ರೆ comment ಸೆಕ್ಷನಲ್ಲಿ ತಿಳಿಸಿ, ಶಲ್ಲು ಅನ್ನು ಟ್ಯಾಗ್ ಮಾಡಿ.
ಪುರ ಪುರ ಅದು ಕಾನ್ಸೆಪ್ಟ್ ವಿಡಿಯೋ
Sure.
ಕೆಲ
I'll feed it.
ಸಂಗೆ ಫುಲ್ ಸ್ಟಾರ್ಟ್ ಆಯ್ತು ಪ್ಲೇಟ್.
ಸರಿ, ಏಕ್ ಪ್ರಾಬ್ಲಮ್,
ए तुमकां वाम
ಏಕ್ ಪ್ರಾಬ್ಲಮ್ ನಾ ಪ್ಲೇಟ್ ಒಡ್ಲೆದಲ್ಲ ಸ್ಟಾರ್ಟ್ ಅದು ಫುಲ್ ಸ್ಟಾರ್ಟ್.
काले Mirinda या Pepsi?
ನಾ ಮಕನಕ
Cold cold Sprite, Pepsi या मिरिंडा?
ಕಾಯ್ನಕ
नहीं, पेप्सी कोल्ड नाही ये सोडा सा ब्रीजर लास्ट काही ना सोडा.
ಲಾಸ್ಟ್ ಸೋಡಾ ಬೌಲ್. ನಾ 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 ನಾ
हा काही हा तुका गो Sprite.
video ಒಂದೊಂದ ಹೊರೋರು
ಹ್ಮ್ ಶಲ್ಲು ಅವರು ತಿಂತಾ ತಿಂತಾ ಹಾರರ್ ಮೂವಿ ನೋಡ್ತಿದ್ದಾರೆ.
Horror movie.
Door close ಅಂತ ಗೆಸ್ಸಿಂಗ್ ಮಾಡ.
I must do it.
Lights on side.
Sony
Starting ಅಂತ ಬಳೆಲ್ಲ.
ಐಲ ಐಲೆ ಹಳೆ ಐಲು ಹಳದಿ ಹಳೆ
ಆತ ರಪ್ಪದವನದ
ಇನ್ನೊಂದು ಸ್ಟಾರ್ಟರ್ ತಗೊಂಡು ಬಂದ್ರು.
ನಾಳೆ ಸಂಜೆ ಚಿಕನ್ ಕ್ರಿಸ್ಪಿನೇ ಕ್ರಿಸ್ಪಿಗೆ ಚಿಕನ್ ಕ್ರಿಸ್ಪಿಗೆ
ಇದೆಂತ ಇದು?
ನೈ ನೈ ಕಲೆಗೆ ಸಂತತ
ಕ್ರಿಸ್ಪಿ ಚಿಕನ್ ಅಲ್ಲ. ನಾವು ನೋಡಿ ಹಾರರ್ ಮೂವಿ ಎಲ್ಲ ನೋಡಿ ಆಯ್ತು.
ಕೇರಳಕ್ಕೆ ಸರ್ ಗೊತ್ತಾ?
ಈಗ ಮಿಸ್ಟರ್ ಬೀನ್.
ನೋಡಿದ್ದೆ ನೋಡು. ಅಡ್ಗೆನಾ?
ಹಾ ಹಾ, ಕಣ್ಗೆ ಶಿಂಪಿನಾಕ ಶಿಂಚದಲ್ಲ ಟಿಶ್ಯೂ ಕಣ್ಗೆ.
ಹಂಗೆ ಜಾವೆ.
ಹೆಸರು ಗೊತ್ತಿಲ್ಲ, ಆದ್ರೂ ತಿನ್ನುದು ನಾವು.
Same
same thing like ನಾವು ಕಾಲೆ
What is it?
ನೇಮ್ ಕಲೆ ಹಾ ಸಮ.
ನಾವು ಕಾಲೆ.
Give me more.
This is crispy chicken from Haoming.
Cleon, ask mama. Cleon, ask mama.
Sony Sony ಹಳ್ಳಿ ಮನೆ ಉಳ್ಳೆಲ್ಲ
ಯೂಟ್ಯೂಬರ್ಸ್ಗಿ ಯೂಟ್ಯೂಬರ್ಗಿ
ಉಯ್ ಮಾವೈತೆ ಎಂತ ಮಾಡಿಲ್ಲ ಯೂಟ್ಯೂಬರ್
ಹಳ್ಳಿ ಮನೆ ವ್ಲಾಗ್ಸ್ ನಿಂಗೆ.
ಯೂಟ್ಯೂಬರ್ಗೆ ಪಿಕ್ಚರ್ಗೆ ಎನಿಕಲದೆ.
ಸೊ ಇವತ್ತಿನ special special idli, chicken curry, pork and salad. So let's have food.
You can't just be late.
Shallu biryani ಹೇಗಿದೆ?
ಒಂಥರ
ನೈಸ್. ನಾವೆಲ್ಲ ಇಡ್ಲಿ ತಿಂದ್ವಿ, ಶಲ್ಲು ಅವರು ಬಿರಿಯಾನಿ ತಿಂತಿದ್ದಾರೆ. ಆಯ್ತು, ಪಾರ್ಟಿ ಎಲ್ಲ ಆಯ್ತು. ಈಗ ಕೆಲವರು ಹೊರಡ್ತಿದ್ದಾರೆ, ನಾವು ಕೂಡ ಹೊರಡುದು.
ಸೊ ಈ ದಿನವಂತೂ ತುಂಬಾ ಸುಂದರವಾಗಿತ್ತಂತಲೇ ಹೇಳ್ಬೋದು. ಪಾರ್ಟಿಯೆಲ್ಲ ಮುಗಿಸಿ ಈಗ ಮನೆಗೆ ಹೋಗ್ತಾ ಇದ್ದೇನೆ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದರೆ ತುಂಬಾ ಖುಷಿ ಆಗುತ್ತಲ್ವ? ಸೊ ನೀವು ಕೂಡ ಹೀಗೇನಾ? ನಿಮಗೆ ಕೂಡ family time ಇಷ್ಟ ಆಗುತ್ತಾ? video ಇಷ್ಟ ಆದರೆ like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.